ಕ್ರಾಂತಿ ಮಾಡಿದ್ರೆ ಶಾಂತಿ ಕಾಪಾಡಲ್ವೋ? ಶಾಂತಿ ಸ್ಥಾಪನೆ ಕೂಡ ಆಗಲ್ವೋ? ಮುಟ್ಟಾಳ. ಧರ್ಮದ ನಾಡಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ, ಧರ್ಮಸ್ಥಳದಲ್ಲಿ ಗೂಂಡಾ ರಾಜ್ಯ, ರಾಮರಾಜ್ಯನೋ ಅಥವಾ ಗೂಂಡಾ ರಾಜ್ಯನೋ ಇಡೀ ರಾಜ್ಯದ ಜನತೆ ನೋಡ್ತಾ ಇದ್ದಾರೆ. ಮಾಧ್ಯಮದವರು, ನಕಲಿ ಮಾಧ್ಯಮ, the so called Suvarna News Ajit ಕುತ್ಕೊಂಡು ಸುಳ್ಳು ಸುದ್ದಿ ಮಾಡುವಂತ ಕ್ಲಾಸ್ ಮಾಧ್ಯಮ ಧರ್ಮಸ್ಥಳದಲ್ಲಿ, ಧಾರ್ಮಿಕ ನಾಡಲ್ಲಿ, ಧಾರ್ಮಿಕ ಸ್ಥಳದಲ್ಲಿ, ಮಂಜುನಾಥ ಸ್ವಾಮಿ ಇರುವಂತ ನಾಡಲ್ಲಿ ಗೂಂಡಾವರ್ತನೆ. ಶಾಂತಿ ಕಾಪಾಡಕ್ಕೆ ಕ್ರಾಂತಿ ಮಾಡ್ಬೇಕಂತ ಪೋಸ್ಟಿಂಗ್ ಹಾಕೊಂಡಿದ್ದಂತ ವಸಂತ ಗಿಳಿಯಾರ್ ಮುಟ್ಟಾಳ. ಕ್ರಾಂತಿ ಆದ್ರೆ ಶಾಂತಿ ಸ್ಥಾಪನೆ ಆಗಲ್ವೋ ಅಯೋಗ್ಯ. ಇಡೀ ರಾಜ್ಯದ ಜನ ನೋಡ್ತಾ ಇದಾರೆ. ಯೂಟ್ಯೂಬರ್ಸ್ ಮೇಲೆ ಸಂಚಾರಿ ಸ್ಟುಡಿಯೋ, ಕುಡ್ಲ ರಾಂಪೇಜ್ ಹಾಗೆ ಯುನೈಟೆಡ್ ಒಬ್ಬ ಕ್ಯಾಮ್ರಾಮನ್, ಮೂರು ಜನದ ಮೇಲೆ ಹಲ್ಲೆ ನಡೆದಿದೆ. ಎಲ್ಲ ಹಲ್ಲೆ ನಡೆದಿರೋದು? ಸೌಜನ್ಯಳ ಪಾಂಗಳ ಸ್ಥಳಕ್ಕೆ ಹೋಗುವಂತ ಜಾಗದಲ್ಲಿ ಹಲ್ಲೆ ನಡೆದಿದೆ. ಯೂಟ್ಯೂಬರ್ಸ್ ಮೇಲೇನೆ, ಕ್ಯಾಮ್ರಾ ಇರುವಂತ ಯೂಟ್ಯೂಬರ್ಸ್ ಮೇಲೇನೆ ಹಲ್ಲೆ ನಡೆದಿದೆ ಅಂತ ಹೇಳಿದ್ರೆ ಸೌಜನ್ಯಳ ಕುಟುಂಬಕ್ಕೆ ರಕ್ಷಣೆ ಯಾರು? ಎಸ್ ಪಿ ಏನ್ ಮಾಡ್ತಾ ಇದ್ದಾರೆ? ದಕ್ಷಿಣ ಕನ್ನಡದ ಎಸ್ ಪಿ, ಶಾಂತಿ ಕಾಪಾಡಬೇಕಾಗಿರುವಂತ ಎಸ್ ಪಿ ಗೂಂಡಾ ರಾಜ್ಯ ಮಾಡ್ಕೊಂಡು ಧಾರ್ಮಿಕ ಕ್ಷೇತ್ರದಲ್ಲಿ ತನಿಖೆ ನಡೀತಾ ಇದ್ರೆ, ಎಸ್ ಐ ಟಿ ತನಿಖೆ ನಡೀತಾ ಇದೆ, ಪೊಲೀಸ್ ಅವರು ಕರೆಕ್ಟ್ ಆಗಿ ತನಿಖೆ ನಡೆಸ್ತಾ ಇದ್ದಾರೆ. ಸತ್ಯ ಸತ್ಯತೆ ಹೊರ ಬರುತ್ತೆ. ಯಾರು ನಿಜವಾದ ಆರೋಪಿಗಳು, ಅಪರಾಧಿಗಳನ್ನುವಂಥದ್ದು ರಾಜ್ಯದ ದೇಶದ ಜನರಿಗೆ ತಿಳಿಯತ್ತೆ ಅನ್ನುವಂಥದ್ದು ಗೊತ್ತಾಗಿದ್ದು ಇವತ್ತು ಗೂಂಡಾ ವರ್ತನೆ ಮಾಡಿರುವಂತ ಗೂಂಡಾಗಳು, ಧರ್ಮಸ್ಥಳದಲ್ಲಿರುವಂತ ಗೂಂಡಾಗಳು, ಆ ಗೂಂಡಾ ಗುಂಪಲ್ಲಿ ಕಾಣಿಸ್ಕೊಂಡಂತ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಧೀರಜ್ ಅನ್ನೊಬ್ಬ ಸಹ ಒಬ್ಬ ಆರೋಪಿ ಇದ್ದ, ಅವನು ಸಹ ಆ ಗುಂಪಲ್ಲಿ ಕಾಣಿಸ್ಕೊಂಡಿದ್ದಾನೆ. ಸತ್ಯ ಹೊರಗೆ ಬರ್ತಾ ಇದ್ದಂತೆ ಯಾಕೆ ಈ ಗೂಂಡಗಳ ವರ್ತನೆ ಇಡೀ ರಾಜ್ಯಾದ್ಯಂತ ನೋಡೋ ತರ ಡ್ರಾಮಾ ಕ್ರಿಯೇಟ್ ಮಾಡ್ತಾ ಇಲ್ಲ, ಸತ್ಯವನ್ನ ತೋರಿಸ್ತಾ ಇದ್ದಾರೆ. ನಾವೇ ಅತ್ಯಾಚಾರಿಗಳು, ನಾವೇ ಗೂಂಡಗಳು, ಧರ್ಮದ ನಾಡಲ್ಲಿ ರಾಮರಾಜ್ಯ ಆಗ್ಬೇಕಾಗಿರುವಂತ ರಾಜ್ಯನ ಗೂಂಡಾ ರಾಜ್ಯ ಮಾಡ್ತಾ ಇದೀರಿ ಅಂತ ಈ ಗೂಂಡಾಗಳು ಇವತ್ತು ವರ್ತನೆ ಮಾಡಿ ತೋರಿಸಿದ್ದಾರೆ. ಯೂಟ್ಯೂಬರ್ಸ್ಗೆ ರಕ್ಷಣೆ ಇಲ್ಲ. ಇವತ್ತು ಸ್ಯಾಟಲೈಟ್ ಮಾಧ್ಯಮದಲ್ಲಿ ಬರ್ದಿರ ಇರುವಂತ ಸತ್ಯ ಸತ್ಯತೆಗಳು ಯೂಟ್ಯೂಬರ್ಸ್ ಹಗಲು ಇರುಳು, ಅದು ಮುಖ್ಯವಾಗಿ ಸಂಚಾರಿ ಸ್ಟುಡಿಯೋ ಮತ್ತೆ ಕುಡ್ಲ ರಾಂಪೇಜ್ ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡ್ಕೊಂಡ್ ಬರ್ತಾ ಇರೋರ್ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತಂದ್ರೆ, ಆ ಹಲ್ಲೆ ಮಾಡಿದ್ದಂತ ಸಮಯದಲ್ಲಿ ನೂರಾರು ಜನ ಸ್ಕಾರ್ಪಿಯೋ, ಓಮ್ನಿ, ಟೂ ವೀಲರ್ ಅಲ್ಲಿ, ಬೈಕ್ ಅಲ್ಲಿ ಬಂದು ಏಕಾಏಕಿ ಅವ್ರ ಮೇಲೆ ದಾಳಿ ಮಾಡಿ ಅವರ ಕ್ಯಾಮ್ರಾನೆಲ್ಲ ಒಡೆದಾಕಿ ಅವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗುವಂತ ಸಿಚುವೇಶನ್ ತಂದಿಟ್ಟಿದಾರಲ್ವಾ? ನೀವೆಲ್ಲ ಹೆಣ್ಣು ಮಕ್ಕಳ ರಕ್ಷಕರೇನೋ? ನೀವೆಲ್ಲ ಹೆಣ್ಣು ಮಕ್ಕಳನ್ನ ಈ ಅಣ್ಣನ ತರ ಚಪ್ಪಲದ ತೇವಲಿಗೆ ತಿಂದು ತೀಟೆ ತೀರಿಸ್ಕೊಳ್ಳುವಂತ ರಾಕ್ಷಸರು, ಕಾಮುಕರು. ನಿಮ್ಮ ಬಣ್ಣ ಎಲ್ಲಿ ಬಯಲಾಗುತ್ತೆ ಅಂತ ಹೇಳಿ ಸತ್ಯವನ್ನು ತೋರ್ಸಕ್ಕೆ ಹೋಗಿರುವಂತ ಆ ಯೂಟ್ಯೂಬರ್ಸ್ ಮೇಲೆ ನೀವು ಹಲ್ಲೆ ಮಾಡ್ತೀರಾ ಅಂದ್ರೆ ನಿಮ್ಮಂತ ನೀಚರು ನೀವು ತಾಯಿ ಹೊಟ್ಟೆಲಿ ಹುಟ್ಟಿದೀರಾ, ಇಲ್ಲ ಅಂದ್ರೆ ನೀವು ಯಾರ್ ಕಳ್ಸಿದ್ನಲ್ಲ ಇಂದ್ರ ಅವನು ಹೊಟ್ಟೆಗೆ ಹುಟ್ಟಿದೀರಾ? ಯಾರ್ ಹುಟ್ಟಿದಾರೆ? ನಿಮ್ ತಾಯಿನೇ ಹೆತ್ತಿದಾರ, ಬೇರೆ ಯಾರಾದ್ರೂ ಎತ್ತಿದಾರ ಗೂಂಡಾಗಳ? ಅಜಿತ್ ಹನುಮಕ್ಕರ್, ಮಾಧ್ಯಮ ಲೋಕಕ್ಕೆ ನೀನೊಬ್ಬ ನಾಚಿಕೇಡಿನ ಅವಿವೇಕಿ ಬೇರ್ಸಿ. ನೀನು ಮಾಧ್ಯಮದವನೇನೋ? ನೀನು ನೀನ್ ಮಾಧ್ಯಮದವನಾಗಿದ್ರೆ ಸತ್ಯ ಪ್ರಸಾರ ಯಾಕೆ ಇವತ್ತು ಜನರು ಯಾರು ಸ್ಯಾಟಲೈಟ್ ಚಾನೆಲ್ ನೋಡೋದಿಲ್ಲ, ಎಲ್ಲಾರು ಯೂಟ್ಯೂಬ್ ಅಲ್ಲಿ ನೋಡ್ತಾರ ಅಂತಂದ್ರೆ ಯೂಟ್ಯೂಬರ್ಸ್ ಆದ್ರೂ ಕೆಲವೊಂದು ಸತ್ಯ ಸತ್ಯತೆ ಸಿಗುವಂತ ವಿಚಾರಗಳನ್ನ ತೆಗ್ದಿ ಹಾಕುವಂತ ಕೆಲಸ ಮಾಡ್ತಾರೆ. ಆದ್ರೆ ಅಜಿತ್ ಏನ್ ಮಾಡ್ದ, ಅಲ್ಲಿ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ನಡೆದಿದ್ರೆ ಅವರು ನಮ್ಮ ಮಾಧ್ಯಮ ಮಿತ್ರರಲ್ವಾ, ಅವ್ರ ಜೊತೆ ನಿಲ್ಲೋಣ, ಅವ್ರನ್ನು ಕಾಪಾಡೋಣ, ಅವ್ರ ಬಗ್ಗೆ ಸುದ್ದಿ ಮಾಡೋಣ, ಈ ತರ ಒಂದು ಗೂಂಡಾವರ್ತನೆ ಮಾಡ್ತಾ ಇದಾರಲ್ಲ ಅನ್ನೋದು ಬಿಟ್ಟು ಅಜಿತ್ ನಮ್ಮ ಸುವರ್ಣ ನ್ಯೂಸ್ ರಿಪೋರ್ಟರ್ಸ್ ಮೇಲೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಗ್ಯಾಂಗ್ ಅಲ್ಲೇ ಅಂತ ಹೇಳಿ ಸುದ್ದಿ ಮಾಡ್ತಾನೆ ಅಂದ್ರೆ ನೀನು ಎಷ್ಟು ಜನ ಇರ್ಬೇಕು? ನೀನು ಪ್ರಶ್ನೆ ಮಾಡ್ದಿರ ಇದ್ರೆ ಯಾರಿಗೂ ಉಳಿಗಾಲ ಇಲ್ಲ. ರಾಜ್ಯದ ಜನರು ನೋಡ್ಕೊಂಡ್ ಕೂತಿದ್ರೆ ನಮ್ಮ ಧಾರ್ಮಿಕ ಕ್ಷೇತ್ರನ, ಧರ್ಮಸ್ಥಳನ ಗೂಂಡಾ ರಾಜ್ಯ ಮಾಡಕ್ಕೆ ಹೊರಟಿದ್ದಾರೆ. ಎದ್ದೇಳಿ ಕ್ರಾಂತಿ ಸೃಷ್ಟಿ ಮಾಡೋಣ ಅಂತ ಹೇಳುವಂತ ವಸಂತ್ ಗಿಳಿಯಾರ್ ಮುಟ್ಟಾಳ. ಸತ್ಯದ ತನಿಖೆ ನಡೆಯುವಾಗ, ತನಿಖೆ ತಂಡ ಮಾಡ್ತಾ ಇರುವಾಗ, ಎಸ್ ಐ ಟಿ ತಂಡ ಮಾಡ್ತಾ ಇರುವಾಗ ನಿಮ್ದು ತಪ್ಪಿಲ್ಲ ಅಂತ ಅಂದ್ರೆ ಯಾವನು ತಪ್ಪು ಮಾಡಿದ್ದಾನೆ, ಯಾವನ ಅತ್ಯಾಚಾರಿ ಇದ್ದಾನೆ, ಕೊಲೆ ಮಾಡಿದ್ದಾನೆ, ಅವನು ಆರೋಪಿ ಸಿಕ್ಕಾಕೊಳ್ತಾನೆ ಅನ್ನುವಂಥದ್ದು, ಸಿಕ್ಕಾಕೊಳ್ಳಿ ಆವಾಗ ನಮ್ಗೆ ಪ್ರೌಡ್ ಫೀಲಿಂಗ್ ಆಗುತ್ತೆ ಅನ್ನುವಂತ ಹುಮ್ಮಸ್ಸಿರ್ಬೇಕು ಹೊರ್ತು ಎಲ್ಲಿ ನಮ್ಮ ತಂಡ ನಾವು ಸೇಫ್ ಮಾಡ್ತಾ ಇರುವಂತ ಅತ್ಯಾಚಾರಿಗಳು ಎಲ್ಲಿ ಹೊರಗಡೆ ಬಂದ್ಬಿಡ್ತಾರೆ, ಎಲ್ಲಿ ಸಿಕ್ಕಾಕೊಳ್ತಾರೆ ಅಂತ ಹೇಳಿ ಮುಚ್ಚಿಡುವಂತ ಪ್ರಯತ್ನ ಮಾಡ್ತಾ ಇರುವಂತ the so called ನಾಲ್ಕೈದು ಜನ ಯೂಟ್ಯೂಬರ್ಸ್ ಇದ್ದೀರಾ ನೀವು. ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ಬೇಕಂದ್ರೆ ಎತ್ಕೊಂಡೋಗಿ ಹೆಗ್ಡೆಗೂ ಇಡ್ರಿ, ಅವ್ರ ಮನೆಯಲ್ಲಿರುವಂತ ಕುಟುಂಬಕ್ಕೆ ಯಾರನ್ನ ಬೇಕಂದ್ರೆ ಎತ್ಕೊಂಡೋಗಿ ಅಡ್ಡ ಇಡ್ರಿ. ಆದ್ರೆ ನಮ್ಮ ಧರ್ಮದ ಕ್ಷೇತ್ರದ, ನಮ್ಮ ಧಾರ್ಮಿಕ ಕ್ಷೇತ್ರದಲ್ಲಿ ನಾನು ಗೋರಕ್ಷಣೆ ಮಾಡ್ತೀನಿ, ಗೋರಕ್ಷಣೆ ಮಾಡ್ತೀನಿ, ಮುಸ್ಲಿಂ ಅವರು ಗೋಮಾಂಸ ತಿಂತಾರೆ ಅಂತ ಹೇಳಿ ಗೋರಕ್ಷಣೆ ಮಾಡುವಂತವ್ರು ಹೆಣ್ಣು ಮಕ್ಕಳು, ಧರ್ಮದ ಹೆಣ್ಣು ಮಕ್ಕಳನ್ನ ಹಣ್ಣಿನ ತರ ಚಪ್ಪಲದ ತೀಟೆಗೆ ತೀರಿಸ್ಕೊಂಡು ಬಿಸಾಕ್ತಾ ಇರುವಂತ ಆ ಪರ ನಿಂತ್ಕೊಂಡು ಗೋರಕ್ಷಕರು ಹೆಣ್ಣನ್ನ ರಕ್ಷಣೆ ಮಾಡಕ್ ಆಗ್ದಿರ ನಿಂತಿರುವಂತ ರಾಕ್ಷಸರ ತಂಡ ಹೆಚ್ಚಾಗಿರೋದಕ್ಕೆ ಇವತ್ತು ಈ ಹುಚ್ಚಾಟ ನಡೀತಾ ಇರೋದು. ರಾಜ್ಯದ ಜನರು ಜಸ್ಟ್ ಯೂಟ್ಯೂಬ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡ್ಕೊಂಡ್ ಕೂತಿದ್ರೆ ಖಂಡಿತವಾಗ್ಲೂ ನ್ಯಾಯ ಸಿಗೋದಿಲ್ಲ. ಇಲ್ಲೆಲ್ಲೂ ಮುಸ್ಲಿಂ ಮುಸ್ಲಿಂ ಒದ್ಲಾಡ್ತಾ ಇಲ್ಲ, ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಜಗಳ ಮಾಡ್ತಾ ಇಲ್ಲ, ಯಾವ ಜಾತಿ ಧರ್ಮಗಳ ಮಧ್ಯೆನೂ ಜಗಳ ಆಗ್ತಾ ಇಲ್ಲ. ನಮ್ಮ ಹಿಂದೂದಲ್ಲಿ ಒಗ್ಗಟ್ಟಿಲ್ಲ, ಯುನಿಟಿ ಇಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ನಮ್ಮ ಹಿಂದೂಗಳಲ್ಲೇ ನಾನು ಜೈನು, ನಾನು ಹಿಂದೂ, ನಾನು ಮುಂದು ಅಂತ ಹೇಳಿ ಅನ್ಯ ಧರ್ಮದವ್ರಿಗೆ ಬೇರೆಯವ್ರಿಗೆ ದಾರಿ ಮಾಡ್ಕೊಡ್ತಾ ಇರುವಂತ ಅತ್ಯಾಚಾರಿಗಳ ತಂಡದ ಜೊತೆ ಕೈ ಜೋಡಿಸಿರುವಂತ ನಮ್ಮ ಹಿಂದೂದಲ್ಲಿ ನಕಲಿ ಹಿಂದೂ ಕಾರ್ಯಕರ್ತರು ಇರೋದ್ರಿಂದಾನೇ ಇವತ್ತು ನಮ್ಮ ಹಿಂದೂ ಹಿಂದೂ ಧಾರ್ಮಿಕ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರದಲ್ಲಿ ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ದಿರಾ ನಿಂತಿರುವಂತ ಪರಿಸ್ಥಿತಿ. ಇವತ್ತು ಯೂಟ್ಯೂಬರ್ಸ್ ಮೇಲೇನೆ ಏಕಾಏಕಿ ಹಲ್ಲೆ ಮಾಡಿದ್ದಂತ ಸಮಯದಲ್ಲಿ ರಜತ್ ಬಂದಿದ್ದ. ಆಕ್ಚುಲಿ ರಜತ್ ಸೌಜನ್ಯ ಮನೆಗೆ ಭೇಟಿ ಮಾಡಿ ನಂತರ ಮಾಧ್ಯಮದವ್ರಿಗೆ ಬೈಟ್ ಕೊಡಕ್ಕೆ ಹೋಗಂತ ಸಮಯದಲ್ಲಿ ಇವರೆಲ್ಲಾರು ಅಡ್ಡ ಹಾಕಿ, ನೀವು ಹೋಗಿ ಇವ್ರು ಸರಿ ಇಲ್ಲ, ಇವ್ರು ಲುಚ್ಚನ ಮಕ್ಕಳು, ನೀವ್ ಇದ್ರ ಬಗ್ಗೆ ತಲೆ ಹಾಕಬೇಡಿ ಅಂತ ಹೇಳಿ ಇವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಗೂಂಡಾಗಳು. ಈಗಷ್ಟೇ ನಾನು ರಜತ್ ಹತ್ರನೂ ಸಹ ಕಾಲಲ್ಲಿ ಮಾತಾಡಿದೀನಿ, ಆ ಕಾಲ್ ರೆಕಾರ್ಡ್ ಕೂಡ ನಾನು ಹಾಕ್ತೀನಿ. ಈ ತರ ಒಂದು ಹಾಡಗ್ಲೇ ನಡೀತಾ ಇದೆ ಅಂದ್ರೆ ಇನ್ನು ರಾತ್ರಿ ಹೊತ್ತು ಏನೆಲ್ಲ ಮಾಡ್ಬೋದು ಮೇಡಮ್ ಅಂತ ಆ ಹುಡ್ಗನೇ ಕೇಳ್ತಾನೆ ಅಂತಂದ್ರೆ ಇಡೀ ದೇಶವೇ ತಿರುಗಿ ನೋಡ್ತಾ ಇದೆ ಧಾರ್ಮಿಕ ಕ್ಷೇತ್ರದ ಕಡೆ. ನಿಜವಾದ ಯಾರು, ನಿಜವಾದ ಚಾರಿಗಳು ಯಾರು, ನಿಜವಾದ ಗೂಂಡಗಳು ಯಾರು? ಸೌಜನ್ಯ, ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ದಿನಕ್ಕೊಬ್ಬರ ಬಣ್ಣ ಬಯಲ್ ಮಾಡ್ತಾ ಇದೆ. ಇವತ್ತ ಆ ಗುಂಪಲ್ಲಿ ಒಬ್ಬ ಆರೋಪಿ ಸ್ಥಾನದಲ್ಲಿ ಇದ್ದಂತ ಧೀರಜ್ ಸಹ ಇದ್ದ ಅಲ್ಲಿ, ಅವನ ಫೋಟೋ ಸಹ ಹಾಕಿದೀರಿ. ಹಂಗಾದ್ರೆ ತಿಳ್ಕೊಳ್ಳಿ ಇವರ ಷಡ್ಯಂತ್ರ ಏನಿದೆ ಅಂತ ಹೇಳಿ. ಎಸ್ ಐ ಟಿ ತನಿಖೆ ನಡೀತಾ ಇದೆ. ಬುರುಡೆಗಳು ಹೊರಗಡೆ ಬರುತ್ತೋ, ಮೂಳೆಗಳು ಹೊರಗಡೆ ಬರುತ್ತೋ, ಬರ್ದಿರ ಇರುತ್ತೋ, ನೀವ್ ಯಾರು ಮಾಡಿಲ್ಲ ಅಂದ್ರೆ, ನಿಮಗೂ ಆ ಪ್ರಕರಣಕ್ಕೆ ಸಂಬಂಧ ಇಲ್ಲ ಅಂದ್ರೆ ಯಾಕ್ರೋ ನೀವೆಲ್ಲ ನರನಾಡಿಗಳು ಹೇಳ್ಕೊಂಡು ಈ ತರ ಗೂಂಡಾ ವರ್ತನೆ ಮಾಡ್ತೀರಾ? ಸತ್ಯ ಹೊರಗಡೆ ಬರ್ಲಿ ಬಿಡೋ. ಯಾರು ಅತ್ಯಾಚಾರ ಮಾಡಿದ್ದಾರೆ, ಯಾರು ಕೊಲೆಗಳಕ್ರಿದ್ದಾರೆ, ಯಾರು ಹೆಣ್ಣನ್ನ ತರ ತಿಂದು ನೋಡಿ ಹೆಣ್ಣು ಮಕ್ಕಳ ಪ್ರಾಣನ ಹೀರಿ ಬಿಸಾಕಿದಾರಲ್ಲ, ಸತ್ಯ ಹೊರಗಡೆ ಬರ್ಲಿ ಬಿಡಿ. ಏನಕ್ ಭಯ ಪಡ್ಬೇಕು? ಮಾತಾಡೋರ್ ಮೇಲೆ ಎಲ್ಲ ಹಲ್ಲೆ. ಧಾರ್ಮಿಕ ಕ್ಷೇತ್ರ ಯಾರಿಂದ? ಧರ್ಮಸ್ಥಳ ಗ್ರಾಮದವರಿಂದ ಧಾರ್ಮಿಕ ಕ್ಷೇತ್ರ ಆಯ್ತಾ? ಇಡೀ ರಾಜ್ಯದ ಜನರು, ರಾಜ್ಯದ ಮೂಲೆ ಮೂಲೆಯಿಂದ ಬರುವಂತ ಭಕ್ತಾದಿಗಳಿಂದ ಧಾರ್ಮಿಕ ಕ್ಷೇತ್ರ ಮಂಜುನಾಥ ಸ್ವಾಮಿ ಇರೋದಲ್ಲಿ ಭಕ್ತಾದಿಗಳೋಸ್ಕರ. ನೀವು ಜೈನರಾಗ್ಲಿ ಮತ್ತೊಬ್ರಾಗ್ಲಿ, ನೀವು ನಮ್ಮ ದೇವ್ರನ್ನೇ ಪೂಜಾ ಮಾಡ್ದಿರ ಇಟ್ಕೊಂಡು ದೇವ್ರನ್ನ ಮುಂದೆ ಇಟ್ಕೊಂಡು ಮಾಡ್ತಾ ಇರುವಂತ ದಂಧೆ, ಖಂಡಿತವಾಗ್ಲೂ ದಂಧೆ.
ಇವತ್ತ ಮಾಧ್ಯಮದ ರಿಪೋರ್ಟರ್ಸ್ ಮೇಲೆ ಹಲ್ಲೆ ಮಾಡಿದಲ್ದಿರ ಅದನ್ನ ಸುವರ್ಣ ನ್ಯೂಸ್ ಚಾನೆಲ್ ಅಜಿತ್ ಹನುಮಕ್ಕರ್, ನಿನ್ನ ತಲೆಯಲ್ಲಿ ಒಂದು ಕೂದ್ಲಿಲ್ಲ. ನಿನ್ನ ಚಾನೆಲ್ ಅಲ್ಲಿ ಇರುವಂತ ಆಂಕರ್, ಆ ಹೆಣ್ಣು ಮಗಳ ಹೆಸರು ಹೇಳೋದ್ ಬೇಡ ನಾನು, ಬಟ್ ಆ ಜೀವನನೇ ಕಿತ್ಕೊಂಡು ಅವ್ರ ಗಂಡನ್ನ ದೂರ ಮಾಡಿ ನಿನ್ನ ಜೊತೆ ಇಟ್ಕೊಂಡಿರುವಂತ ಅಯೋಗ್ಯ ನೀನು. ನೀನು ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ತೀರೇನೋ? ಸೋಕಾಲ್ಡ್ ನಾವ್ ಹಿಂದೂ ಹಿಂದೂ ಕಾರ್ಯಕರ್ತರು, ಹಿಂದೂ ಪರ ಹೋರಾಟಗಾರರು, ಧರ್ಮವನ್ನು ಧಾರ್ಮಿಕ ಕ್ಷೇತ್ರವನ್ನು ರಕ್ಷಿಸೋಣ ಅಂತ ಹೇಳ್ತಾ ಇರುವಂತ ನೀವೆಲ್ಲ ಏನೊಂದು ತಂಡ ಇದ್ರೆ ನೀವೆಲ್ಲಾರು ಅತ್ಯಾಚಾರಿಗಳೇ, ನೀವೆಲ್ಲಾರು ಅತ್ಯಾಚಾರಿಗಳೇ. ರಾಕೇಶ್ ಶೆಟ್ಟಿ, ವಸಂತ್ ಗಿಳಿಯ, ಕಿರಿಕ್ ಕೀರ್ತಿ, ಅವನ್ ಯಾರೋ ಇನ್ನೊಬ್ಬ ಇದ್ದಾನೋ, ಒಂದ್ ನಾಲ್ಕೈದು ಜನನೇ ಸೇರಿ ರಜತ್ ಬರ್ತಾ ಇರೋದ್ ಗೊತ್ತಿದ್ದು ಬೇಕಂತ ಇದು ಕ್ರಾಂತಿ ಅಲ್ವೋ, ಇದು ಶಾಂತಿ ಕಾಪಾಡಕ್ಕೆ ಮಾಡುವಂತ ಕ್ರಾಂತಿ ಅಲ್ವೋ ಮುಟ್ಟಾಳ ವಸಂತ್ ಗಿಳಿಯಾರ್. ಕ್ರಾಂತಿ ಮಾಡಿದ್ರೆ ಎಲ್ಲೂ ಶಾಂತಿ ಆಗಲ್ವೋ? ಕ್ರಾಂತಿಗಿನ್ನು ಜ್ವಾಲಾಮುಖಿ ಆಗುತ್ತೆ. ಎಲ್ಲಾರು ಭುಗಿಲೆದ್ದಿ ನಿಂತ್ಕೊಂಡ್ರೆ ಧಾರ್ಮಿಕ ಕ್ಷೇತ್ರಕ್ಕೆ ಕರೆ ಕೊಟ್ಟು ಹೋರಾಟಕ್ಕೆ ಏನಾದ್ರು ಧರ್ಮಸ್ಥಳ ಚಲೋ ಮಾಡಿ ಎಲ್ಲಾರು ನಿಂತ್ಕೊಂಡ್ರೆ ನೀವೇನು ಹತ್ತು ಜನ ನಿಂತ್ಕೊಂಡು ಅತ್ಯಾಚಾರಿಗಳನ್ನ ಕಾಪಾಡುವಂತ ಕೆಲ್ಸ, ಪ್ರೊಟೆಕ್ಟ್ ಮಾಡುವಂತ ಕೆಲಸ ಮಾಡ್ತಾ ಇದೀರಲ್ಲ, ನಿಮ್ಮ ನರ ನಾಡಿಗಳು ನಿಮ್ಮ ತಿಕ್ಕದ ಮೇಲೆ ಇರುವಂತ ಅಂಡರ್ವೇರ್ ಕೂಡ ಇರೋದಿಲ್ಲ. ಆ ತರ ಪಾಠ ಕಲಿಸುವಂತ ಕೆಲಸ ಕರ್ನಾಟಕ ಜನತೆ ಮಾಡುತ್ತೆ. ಇವತ್ತಿಡೀ ಜನ ನೋಡ್ತಾ ಇದ್ದಾರೆ. ಧರ್ಮಸ್ಥಳದಲ್ಲಿ ಸತ್ಯ ಹೊರಗೆ ಬರುವಂತ ಸಮಯದಲ್ಲಿ ನಿಮ್ಮಂತ ಕಾಮುಕರು ಯಾವ ತರ ಆದಂತ ವರ್ತನೆ ಮಾಡ್ತಾ ಇದಾರೆ, ಗೂಂಡಾ ಪ್ರದರ್ಶನ ಮಾಡ್ತಾ ಇದೀರಾ ಅಂತ ನಿಮ್ಮ ಊರಲ್ಲಿರುವಂತ ಮಾಧ್ಯಮ ಮಿತ್ರರ ಮೇಲೇನೆ ನೀವು ಗೂಂಡಾ ವರ್ತನೆ ಮಾಡ್ತೀರಾ ಅಂದ್ರೆ ಇನ್ನ ಹೊರಗಿನ ಬರೋರ್ ಮೇಲೆ ಇನ್ನೇನೇನ್ ಮಾಡಿರ್ಬೇಕು? ಖಂಡಿತವಾಗ್ಲೂ ಮಾಡಿರ್ತೀರಾ. ಅಂಡ್ ಆ ಇನ್ಸಿಡೆಂಟ್ ನಡೆದಿದ್ದಂತ ಸಮಯದಲ್ಲಿ ಅಲ್ಲಿ ಒಂದು ಸ್ಕಾರ್ಪಿಯೋ, ಓಮ್ನಿ ಕಾರು, ಹತ್ತಾರು ಬೈಕು, ಅನೇಕ ವೆಹಿಕಲ್ಸ್, ತುಂಬಾ ಜನ ತುಂಬಿಕೊಂಡಿದ್ದಾರೆ. ರಜತ್ನ ಹೋಗಿ ಹೋಗಿ ಅಂತ ಕಳಿಸ್ತಾರೆ, ನೀವು ಇಲ್ಲಿ ಇರ್ಬೇಡಿ ಹೋಗಿ ಅಂತ ಹೇಳಿ. ಆ ಹುಡುಗ ಪಾಪ ಹೋಗ್ತಾ ಅವನ ಹತ್ರ ಕ್ಯಾಮ್ರಾನು ಇತ್ತು. ರಜತ್ ಅಲ್ಲೇ ಪೊಲೀಸ್ ಸ್ಟೇಷನ್ ಅವನ್ ಇನ್ಫಾರ್ಮ್ ಮಾಡಾದ್ಮೇಲೆ, ಸರ್ ಅಲ್ಲಿ ಜಗಳ ನಡೀತಾ ಇದೆ ಅಂತ ಹೇಳಿ ರಜತ್ ಇನ್ಫಾರ್ಮ್ ಮಾಡಾದ್ಮೇಲೆ ಸ್ಪಾಟ್ ಪೊಲೀಸ್ ಅವ್ರು ಬಂದಿದ್ದಾರೆ. ಎಲ್ರಿ ಧಾರ್ಮಿಕ ಕ್ಷೇತ್ರದಲ್ಲಿ ಪೊಲೀಸ್ ಬಂದೋಬಸ್ತು, ಬೀಟ್ ಪೊಲೀಸ್ ಅವ್ರು ಎಲ್ಲಿದ್ದಾರೆ? ಏನ್ ನಡೀತಾ ಇದೆ ಧರ್ಮ ಕ್ಷೇತ್ರದಲ್ಲಿ? ಏನ್ ನಡೀತಾ ಇದೆ? ಇವರು ಧರ್ಮ ಧರ್ಮ ಅಂತಾರ, ಖಂಡಿತವಾಗ್ಲೂ ಧರ್ಮನ ಉಳಿಸ್ತಾ ಇಲ್ಲ. ಧರ್ಮದ ಹೆಣ್ಣು ಮಕ್ಕಳ ಮೇಲೆ ಆಗಿರುವಂತ ಅತ್ಯಾಚಾರನ ಮುಚ್ಚಿಡಕ್ಕೆ ಪ್ರಯತ್ನ ಮಾಡ್ತಾ ಇರುವಂತ ಷಡ್ಯಂತ್ರ. ಏನಾದ್ರೂ ಮಾಡಿ ಎಸ್ ಐ ಟಿ ತನಿಖೆನ ನಿಲ್ಲಿಸ್ಬೇಕು. ಸತ್ಯ ಸತ್ಯತೆ ಹೊರ ಬರಬಾರ್ದು. ಯಾಕೆ ಹೊರ ಬರಬಾರ್ದು? ನಿಮ್ಮ ಬಣ್ಣ ಗೊತ್ತಾಗತ್ತೆ ಅನ್ನೋದಾ? ಅತ್ಯಾಚಾರಿ ಯಾರು ಅನ್ನೋದು ಗೊತ್ತಾಗ್ಬಿಡುತ್ತೆ ಅನ್ನೋದಾ? ರಾಜ್ಯದ ಜನತೆ ಎದ್ದೇಳ್ಬೇಕು. ಯಾವಾಗ ಹೋರಾಟಕ್ಕೆ ಕರೆ ಕೊಡ್ತಾರೋ ಡೆಫಿನೆಟ್ಲಿ ಡೆಫಿನೆಟ್ಲಿ ಈ ಸಲ ಒಂದು ಹೋರಾಟ ನಡಿಲೇಬೇಕು. ಇಲ್ಲ ಅಂದ್ರೆ ಈ ಐದು ಜನ ಮುಟ್ಟಾಳ್ರೇನಿದ್ದಾರೆ ಇವರು ಮಾಡಬಾರ್ದು ಕೆಲಸ ಮಾಡ್ತಾರೆ.